ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಯಾಕೋ ಶಿಶುನಾಳ ಶರೀಫರ ಹಾಡು ನನ್ನ ನೆನಪಾಯಿತು. ಇದಕ್ಕೆ ಕಾರಣ ಕೂಡ ಇದೆ ನೋಡಿ. ಈಗ ಮೊನ್ಮೊನ್ನೆ ಕಟ್ಟಿರುವಂಥ ಏರ್ಪೋರ್ಟ್ನ ಟರ್ಮಿನಲ್ 2 ಬಹಳ ವೈಜ್ಞಾನಿಕವಾಗಿ ಕಟ್ಟಿದ್ದಾರೆ. ದೇವನಹಳ್ಳಿ ಸುತ್ತಮುತ್ತ ಮಳೆ ಬಿದ್ದ ತಕ್ಷಣ ಕೆಂಪೇಗೌಡ ಏರ್ಪೋರ್ಟ್ ಒಳಗೂ ಕೂಡ ಮಳೆ ನೀರು ಬಂದಿದೆ. ಏನರ್ಥ ಇದು? ಮೇಲ್ಛಾವಣಿಯಿಂದ ಟರ್ಮಿನಲ್ ಒಳಗಡೆಗೆ ನೀರು ಸೋರಿದೆ. ಲಗೇಜ್ ಬೇ ಬಳಿ ನೀರು ಬಂದ ಹಿನ್ನೆಲೆಯಲ್ಲಿ ಒಂದು ಲೆಕ್ಕದಲ್ಲಿ ಸಿಬ್ಬಂದಿ ಪರದಾಡಬೇಕಾಯಿತು. 18ಕ್ಕೂ ಅಧಿಕ ವಿಮಾನಗಳನ್ನು ಡೈವರ್ಟ್ ಮಾಡಬೇಕಾಯಿತು. ಇದು ಸಂಗತಿ. ಟರ್ಮಿನಲ್ 2ನ ದೃಶ್ಯಾವಳಿಗಳು ಬಹಳ ಅದ್ಭುತವಾದಂಥ ಟರ್ಮಿನಲ್ 2 ಇದು. ಜೊತೆಗೆ ಬಹಳ ವೈಜ್ಞಾನಿಕವಾಗಿ ಕಟ್ಟಿದ್ದಾರೆ, ಬಹಳ ವಿಶೇಷವಾಗಿ ಕಟ್ಟಿದ್ದಾರೆ. ಬಹುಶಃ ನನಗನ್ಸುತ್ತೆ ಇಂಡಿಯಾದಲ್ಲಿ ಎಲ್ಲೂ ಇಂಥ ಒಂದು ಟರ್ಮಿನಲ್ ಇಲ್ಲ. ಟರ್ಮಿನಲ್ 2 ಇದೆ, ಅಷ್ಟು ಚೆನ್ನಾಗಿ ಬಂದಿದೆ ಅದು. ಆದರೆ ಈ ಪಾಟಿ ನೀರು ಸೋರ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಇಲ್ಲಿ ಹೇಳಬೇಕು, ಸೋರುತಿಹುದು ಮೇಲ್ಛಾವಣಿ, ಏರ್ಪೋರ್ಟ್ನ ಮೇಲ್ಛಾವಣಿ. ಅಜ್ಞಾನದಿಂದ ಅಲ್ಲ, ಇಲ್ಲಿ ಒಂದು ಲೆಕ್ಕದಲ್ಲಿ ಅಜ್ಞಾನವೂ ಇದೆ, ಜೊತೆಗೇನು ಅಂತಂದರೆ ಕಳಪೆ ಕಾಮಗಾರಿನೂ ಇದೆ ಇಲ್ಲಿ. ಇಲ್ಲಾಂದ್ರೆ ಹಿಂಗೆ ನೀರು ಸೋರಕ್ಕೆ ಸಾಧ್ಯನಾ? ಕೆಂಪೇಗೌಡ ಏರ್ಪೋರ್ಟ್ ಟರ್ಮಿನಲ್ 2ನ ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಹೊಸದು, ಜೊತೆಗೇನೆಂದರೆ ಈ ಕಾಂಕ್ರೀಟ್ ಗಿಂಕ್ರೀಟ್ ತುಂಬ ಹೆಚ್ಚಿನ ಪ್ರಮಾಣದಲ್ಲಿಲ್ಲ. ಆಮೇಲೆ ಒಂದಷ್ಟು ವಿಭಿನ್ನವಾಗಿ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಬೇರೆ ಬೇರೆ ಪ್ರಯತ್ನಗಳನ್ನು ಮಾಡಿದ್ದಾರೆ. ಹಾಗಾಗಿ ಒಂದಿಷ್ಟು ಅಲ್ಲಿ ಇಲ್ಲಿ ನೀರು ಸೋರ್ತಿರ್ಬೋದು, ಆದರೆ ಬಹುಶಃ ಅದು ಸರಿ ಮಾಡ್ಬೋದು, ರೆಕ್ಟಿಫೈ ಆಗ್ಬೋದು, ಪ್ರಶ್ನೆ ಬೇರೆ. ಆದರೆ ಈ ರೀತಿ ನೀರು ಸೋರುವಂಥದ್ದು ಇದೆಯಲ್ಲ, ಯಾಕೆ ನೋಡೋದಕ್ಕೆ ಬೇಜಾರಾಗುತ್ತೆ.